ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಶ್ರೇಯಸ್. ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ಒಂದು ಮಿಮಿಕ್ರಿ ಮಾಡ್ತಾಯಿದ್ದೀನಿ. ಬನ್ನಿ ಮಿಮಿಕ್ರಿ ಮಾಡೋಣ. ಭಾನುವಾರ ಬೆಳಿಗ್ಗೆ ನಾನು ಬೇಗ ಎದ್ದೆನು. ಎದ್ದ ನಂತರ ಮುಖ ತೊಳೆಯಲು ಹೋದಾಗ ಗೋಡೆ ಮೇಲಿದ್ದ ಹಲ್ಲಿಯೊಂದು ಈ ರೀತಿ ಕೂಗುತ್ತಿತ್ತು. ನಂತರ ನಾನು ತಿಂಡಿ ತಿಂದು ಹೊರಬಂದೆನು. ಹೊರಬರುವಾಗ ನಮ್ಮ ಮನೆಯ ಕರುವೊಂದು ಈ ರೀತಿ ಕೂಗುತ್ತಿತ್ತು.
ಅಂಬೇ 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 ಅಂಬೇ.
ನಂತರ ನಾನು ಕರುವಿಗೆ ಹುಲ್ಲನ್ನು ತರಲು ತೋಟಕ್ಕೆ ಬಂದೆನು. ತೋಟದಲ್ಲಿ ಒಂದು ಹಾವಿತ್ತು. ಆ ಹಾವು ಈ ರೀತಿ ಸಪ್ಪಳ ಮಾಡ್ತಿತ್ತು. ಅದನ್ನು ಕಂಡ ನನ್ನ ಹೃದಯದ ಬಡಿತ ಈ ರೀತಿಯಾಗಿತ್ತು. ಹಾಗೆ ನಾನು ಹುಲ್ಲನ್ನು ತಂದು ಮನೆಗೆ ಬರುವಾಗ ಮರದ ಮೇಲಿದ್ದ ಪಕ್ಷಿಗಳ ಕಲರವ ಈ ರೀತಿಯಾಗಿತ್ತು. ನಂತರ ಅದನ್ನು ನೋಡುತ್ತಾ ನಾನು ಮನೆಗೆ ಬಂದು ನಮ್ಮ ಪುಟ್ಟು ಕರುವಿಗೆ ಹುಲ್ಲನ್ನು ಹಾಕಿದೆನು. ನಂತರ ನಾನು ಸಂತೆಗೆ ಹೊರಟೆನು. ಸಂತೆಗೆ ಹೋಗುವಾಗ ದಾರಿಯಲ್ಲಿ ಒಂದು ಕವಾಸಕಿ ಕಂಪನಿಯ ಬೈಕ್ ಒಂದು ಹೋಗುತ್ತಿತ್ತು. ಅದು ಈ ರೀತಿಯಾಗಿ ಶಬ್ದ ಮಾಡ್ತಾ ಹೋಗುತ್ತಿತ್ತು. ನಂತರ ಅದನ್ನು ನೋಡುತ್ತಾ ನಾನು ಸಂತೆಗೆ ಬಂದೆನು. ಸಂತೆಯಲ್ಲಿದ್ದ ಮೇಕೆಗಳು ಈ ರೀತಿ ಕೂಗುತ್ತಿದ್ದವು. ನಂತರ ನಾನು ಸಂತೆಯಲ್ಲಿ ವ್ಯಾಪಾರ ಮುಗಿಸಿಕೊಂಡು ಮನೆಗೆ ಬರುವಾಗ ಒಂದು ಆಂಬುಲೆನ್ಸ್ ರೋಡಿನಲ್ಲಿ ಹೋಗುತ್ತಿತ್ತು. ಅದು ಈ ರೀತಿ ಸೈರನ್ ಹಾಕಿಕೊಂಡು ಹೋಗುತ್ತಿತ್ತು. ನಂತರ ನಾನು ಮನೆಗೆ ಬಂದೆನು. ಮನೆಗೆ ಬಂದು ಫಿಲಮ್ ಹಾಕಿ ಟಿವಿಯಲ್ಲಿ ಫಿಲಮ್ ಹಾಕಿದೆನು. ಫಿಲಮ್ನಲ್ಲಿ ಫೈಟ್ ಶೂಟಿಂಗ್ ನಡೆಯುತ್ತಿತ್ತು. ಆಗ ಈ ರೀತಿ ಶಬ್ದ ಬರುತ್ತಿತ್ತು. ಅದನ್ನು ನೋಡುತ್ತಾ ನಾನು ಕುಳಿತಿದ್ದೆನು. ಆಗ ನಮ್ಮ ಮನೆಯ ನಾಯಿಗೆ ಯಾರೋ ಕಲ್ಲಲ್ಲಿ ಹೊಡೆದರು. ಅದು ನೋವಿನಿಂದ ಈ ರೀತಿ ಕೂಗಿತು. ನಂತರ ನಾನು ಅದನ್ನು ನೋಡುತ್ತಾ ಕುಳಿತಿದ್ದೆ. ಆಗ ನಮ್ಮ ಮನೆಯ ಹಿತ್ತಲಿಗೆ ಒಂದು ಹಂದಿ ಬಂದಿತ್ತು. ಅದು ಈ ರೀತಿ ಕೂಗುತ್ತಿತ್ತು. ಹಾಗೆ ನಾನು ಅದನ್ನು ಬೆರೆಸಿ ಬರುವುದರಷ್ಟರೊಳಗೆ ಕತ್ತಲೆಯಾಗಿತ್ತು. ಕೋಣೆಯಲ್ಲಿ ನಮ್ಮ ಅಜ್ಜ ಮಲಗಿದ್ದರು. ಅವರು ಈ ರೀತಿ ಗೊರಕೆಯನ್ನು ಹೊಡೆಯುತ್ತಿದ್ದರು.
ನಂತರ ನಾನು ಮನೆಗೆ ಬಂದು ಊಟ ಮಾಡಿ ಮಲಗಿದೆನು. ಇದೇ ರೀತಿ ವಿಡಿಯೋಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. Thank you.